ಮಿತಿ ಇಲ್ಲದಂಗೆ ಮೆರೆದವರನ್ನ ಗತಿ ಇಲ್ಲದಂಗೆ ಮಾಡೋದೇ ಕರ್ಮ ಎಂಬ ವರ್ಚಸ್ಸನ್ನ ಪಾಲಿಸುತ್ತಿರುವ ಶ್ರೀನಿವಾಸ್ ಗುರೂಜಿ. ಧಾರಕರ ಮರಣ ಹೋಮ ನಡೆಯುತ್ತಿದ್ದ ಕುಟುಂಬದಲ್ಲಿ ವಂಶೋದ್ಧಾರಕನನ್ನ ನೀಡಿ ಆಯಸ್ಸು ಭಾಗ್ಯ ನೀಡುತ್ತಿರುವ ಶಿವನಾರಾಯಣನ ಭಂಟ.
ಕಾಪಾಡ್ತೀನಿ ಅಂತಲೇ ಬಂದಿದ್ದೀನಿ ನಾನು.
ತನ್ನ ಆರಾಧಕರಿಗೆ ಸರಪಳಿಯನ್ನೇ ವರವಾಗಿ ನೀಡಿ ಕೊಟ್ಟ ಮಾತನ್ನ ಉಳಿಸಿಕೊಳ್ಳುತ್ತಿರುವ ಸರಪಳಿ ಕೆಂಚರಾಯ ಸ್ವಾಮಿ.
ಈಡೇರಿಸ್ತೀಯ ಸ್ವಾಮಿ?
ಏನದು ಕೇಳು. ಅನ್ನಪೂರ್ಣಾದೇವಿಯ ಸಾಕ್ಷಿಯಾಗಿ ಈಡೇರಿಸ್ತೀನಿ.
ದಯಾಮಯ.
ಏನಿದು ಕೆಂಚರಾಯಸ್ವಾಮಿಯ ವಿಶೇಷ ಸಂಬಂಧ? ಶಿವನಾರಾಯಣನೊಂದಿಗೆ ಕೇಳಿ ಶ್ರೀನಿವಾಸ್ ಗುರೂಜಿ ಅವರೊಂದಿಗೆ.
ಯಾರು ಈಗ ನಿಮಗೆ ನಮಗೆ ಒಂದು ರೂಪಾಯಿ ಕೊಟ್ಟಿರ್ತಾನೆ, ಅದರಿಂದ ನಾವು ದುರಾಂಕಾರ ಏನು ಎಂಥದ್ದು ಈ ಇದಾವಲ್ಲ, ನೀವೇನೇ ಮಾಡಿದ್ರು ಇಲ್ಲಿ ಇರ್ತೀರಿ, ನನ್ನ ಪಾದದಲ್ಲಿ ಇರ್ತೀರಿ.
ನಮಸ್ಕಾರ ಸ್ನೇಹಿತರೆ, ಪಬ್ಲಿಕ್ ಕಲರವ ವಾಹಿನಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ.
ನನ್ನ ಹೆಸರು ಆಶಾ ಅಂತ. ನಾವು ಕಟಾಯದಿಂದ ಕೆಂಚುಕೊಪ್ಪದಿಂದ ಬಂದಿದ್ದೀವಿ. ನಮ್ಮ ಮಾವರ ಮಾವರ ಕಾಲಿಂದಲೂ ನಮ್ಮ ಬಾವರ ಕಾಲಿಂದಲೂ ಗಂಡಸರಿಗೆ ಹುಡುಗನೇ ಇಲ್ಲ. ಎಲ್ಲ ಬರೀ ಒಂದು ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಹಿಂಗೆ ಸಾವು ಆಯ್ತಾನೆ. ಮಳೆ ದಬ್ಬ ಮಾಡೋಕ್ಕೆ ಗತಿ ಇರೋಕ್ಕಲ್ಲ, ಆವಾಗಲೇ ಸಾ ತೀರ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ಇಲ್ಲಿ ಪ್ರಸ್ತುತಕ್ಕೆ ಬಂದ ತಕ್ಷಣ ಸ್ವಾಮಿ ಸನ್ನಿಧಾನಕ್ಕೆ ನನ್ನ ಮಗನ ಕರ್ಕೊಂಡು ಬಂದು, ಆ ಸ್ವಾಮಿ ನಮ್ಮಪ್ಪ ನಾನು ಇದ್ದೀನಿ, ನನ್ನ ಸ್ಥಳಕ್ಕೆ ನೀನು ಬಿಟ್ಟು ಹೋತಿ ಅಂತ ಅಂದರು. ಸರಿ ಆಯಿತು ಬಿಟ್ಟು ಹೋಯ್ತೀನಿ ಅಂತ ಅಂತ ಅವ್ರ ರಕ್ಷಣೆಯಲ್ಲಿ ಬಿಟ್ಟಿದ್ದೀವಿ. ನನ್ನ ಮಗನಿಗೆ ಕಾಪಾಡ್ತೈತಿ ಇವಾಗ. ಅವನಿಗೂ ಜ್ವರ ಬಂದಿದ್ದು ಸಖತ್ ಒಂದು ವಾರ ಎಲ್ಲವ ಅವನಿಗೆ ಕಡಿಮೆ ಆಯ್ತು. ಈಗ ನಮಗೆಲ್ಲ ಆಗಿತ್ತು. ಆಮೇಲೆ ಹಸುವೆ ಮಾಡ್ಕೊಂಡೈತೆ. ನೋಡೋಣ, ಪರಮಾತ್ಮನ ನಂಬಿಕೆ ಬಂದಿದ್ದೀನಿ, ಅದು ಕಾಪಾಡ್ತೈತೆ ಅಂತ ನಂಬಿಕೆನ ಬಂದಿದ್ದೀನಿ, ಅದು ಕಾಪಾಡ್ತೈತೆ ಅಂತ ನನಗೆ ಗೊತ್ತು.
ನಾವು ನನಗೆ ಫಸ್ಟು ಮನೆದೇವ್ರಂದ್ರೆ ಯಾರು ಏನು ಅಂತಲೇ ಗೊತ್ತಿರಲಿಲ್ಲ. ಇದೇ ಥರ ಮನೆದೇವ್ರಂದ್ರೆ ಏನೋ ಒಟ್ಟಿಗೆ ದೂರದಲ್ಲಿ ಇದೆ, ಭೂತ ಪಿಶಾಚಿ ಇದೆ ಅಂತ ಹೇಳೋರು. ನಮಗೆ ನಮ್ಮ ಕೆಂಚರಾಯ ಸ್ವಾಮಿ ಅಂತ ನನಗೆ ಗೊತ್ತಿರಲಿಲ್ಲ. ಒಂದು ಮಂಡ್ಯದ ದೇವಸ್ಥಾನಕ್ಕೆ ಹೋದಾಗ ಅಣ್ಣ ಸಿಕ್ಕಿದರು. ಅಣ್ಣ ಸಿಕ್ಕಿದಾಗ ಇವರೇ ನಮ್ಮ ಕೆಂಚರಾಯ ಸ್ವಾಮಿ, ನಮ್ಮ ಮನೆದೇವರು. ಅವರಿಂದಲೇ ನಮ್ಮ ಜೀವನ ಎಲ್ಲ ಈ ಥರ ಫುಲ್ಲು ತೊಂದರೆಯಲ್ಲಿ, ಸಖತ್ ತೊಂದರೆಯಲ್ಲಿದ್ದೆ. ಮನೆದೇವ್ರಿಗೆ ಹೋಗ್ತಿರ್ಲಿಲ್ಲ ಅಂದರೆ ಕಷ್ಟ ಆಗ್ತಿತ್ತಲ್ವ. ಆಮೇಲೆ ಅಲ್ಲಿ ಹೋದಾಗ ಅಣ್ಣ ಸಿಕ್ಕಿ ಇಲ್ಲಿಗೆ ಬಂದು ಇಲ್ಲಿಂದ ನಮಗೆ ಅಪ್ಪ ದೃಷ್ಟಿ ಇಟ್ಟು ನೀವು ಈ ಥರ ಇಲ್ಲಿ ಪೂಜೆ ಕಾರ್ಯ ನಡೆಸ್ಕೊಂಡಿರು, ಏನೇ ತೊಂದರೆ ನಾನು ನೋಡ್ಕೊತೀನಿ ಅಂತ ಹೇಳಿದರು. ಅವ್ರು ಸಿಕ್ಕಿ ಅಲ್ಲಿಂದ ನಾನು ಏನು ಪೂಜೆ ಕಾರ್ಯ ನಡೆಸ್ತೀನಿ, ಅಲ್ಲಿಂದ ಯಾವುದೇ ತೊಂದರೆ ತಾಪತ್ರ ಇಲ್ದಂಗೆ ಚೆನ್ನಾಗಿ ಅಪ್ಪನ ಸೇವೆ ಮಾಡ್ಕೊಂಡು ಇಲ್ಲಿದ್ದೀನಿ.
ಸರ್, ನಿಮ್ಮ ಹೆಸರು?
ಸತೀಶ್ ಅಂತ ಸರ್. ನಾನು
ಎಷ್ಟು ವರ್ಷಗಳಿಂದ ಈ ಅಪ್ಪನ ಸೇವೆ ಮಾಡ್ತಾ ಇದ್ದೀರಾ?
ನಾನು ಒಂದು ಆರು ವರ್ಷದಿಂದ ಪೂಜೆ ಮಾಡ್ಕೊಂಡು ಬರ್ತಿದ್ದೀನಿ ಇಲ್ಲಿಂದಲೇ. ಮೊದಲು ದೇವರನ್ನೆಲ್ಲ ನಂಬ್ತಾ ಇರಲಿಲ್ಲ. ಇಲ್ಲಿ ಬಂದ್ಮೇಲೆ ದೇವರು ನಂಬ್ಕೊಂಡು ಪೂಜೆ ಮಾಡ್ಕೊಂಡು ಆರು ವರ್ಷದಿಂದ ಅಪ್ಪ ಹೇಳ್ದಂಗೆ ಕೇಳ್ಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ ಸರ್.
ಯಾವ ಥರ ನಂಬಿದ್ರಿ? ನಿಮ್ಮ ಲೈಫಲ್ಲಿ ಏನೋ ಒಂದು ಮಿರಾಕಲ್ ಆಗಿರ್ಲೇಬೇಕಲ್ವಾ?
ಆಗಿದೆ ಆಗಿದೆ, ಸುಮಾರು ಆಗಿದೆ.
ಏನಾಗಿತ್ತು?
ಯಾಕೆಂದರೆ ಸುಮಾರು ಮನೆ ಕೆಲಸಗಳೆಲ್ಲ ಅರ್ಧ ಅರ್ಧ ಆಗಾಗೆ ನಿಂತಿದ್ದು, ಮತ್ತು ನಾವು ನಂಬಿ ಅರ್ಧ ಅರ್ಧ ಇದಾಗಿದ್ದಾವೆಲ್ಲ ಹಂಗೆ ಕೆಲಸಗಳು ಪೆಂಡಿಂಗ್ ಎಲ್ಲ ನಿಂತಿದ್ದು. ಇಲ್ಲಿ ಬಂದು ಅಪ್ಪನ ಕೇಳ್ಕೊಂಡು ಅಪ್ಪನ ಹತ್ರ ಕೇಳ್ಕೊಂಡು ಹೋದ ತಕ್ಷಣ ಆ ಕೆಲಸಗಳು ಒಂದು ಹತ್ತು ದಿವಸ ಒಂದು ವಾರದೊಳಗೆ ಎಲ್ಲ ಕೆಲಸಗಳೆಲ್ಲ ಕಂಪ್ಲೀಟ್ ಆಗಿದೆ.
ಧೂಪ ಏನಾರು ಹಾಕಿದ್ದೀರಾ?
ಒಂದು ಫೌಂಡೇಶನ್ ಹಾಕಿ ನಾನು ಮಿನಿಮಮ್ ಅಂದ್ರೆ ಎರಡು ವರ್ಷ ಮೂರು ವರ್ಷ ಹಂಗೆ ಬಿಟ್ಟಿದ್ದೆ.
ಅವ್ರೆ ಮಂಗಳಾರತಿ ಕೊಡಪ್ಪ, ಮಂಗಳಾರತಿ ಮಾಡಿ.
ಎಲ್ಲೇ ಮೆಟೀರಿಯಲ್ ತಂದು ಇಟ್ಕೊಂಡ್ರೆ ಕಟ್ಟಕ್ಕೆ ಸಮೇತ ಆಗ್ತಿರೋ ದುಡ್ಡು ಇಟ್ಕೊಂಡ್ರೆ. ಹಂಗಾಗಿ ಮನೆ ಕೆಲಸ ಅಂತಂದು ಈಗ ಕಂಪ್ಲೀಟ್ ಮಾಡಿದ್ದೀನಿ ಸ್ವಲ್ಪ.
ವೀಕ್ಷಕರೇ, ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ಶ್ರೀನಿವಾಸ್ ಗುರುಗಳು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರ ಹತ್ರನೇ ಈ ದೇವಸ್ಥಾನದ ಹಿನ್ನೆಲೆಗಳನ್ನ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀವಿ. ನಮಸ್ತೆ ಗುರುಗಳೇ.
ನಮಸ್ತೆ ಅಮ್ಮ.
ಆ ಗುರುಗಳೇ, ವೀರ ಸರಪಳಿ ಕೆಂಚರಾಯ ಸ್ವಾಮಿ ದೇವಾಲಯ.
ಹೌದಮ್ಮ.
ಆ ಕೆಂಚರಾಯ ಸ್ವಾಮಿ ದೇವರು ಅಂತಂದ್ರೆ ಗುರುಗಳೇ ಎಲ್ರು ಹೆದರ್ತಾರೆ, ತುಂಬಾ ರೌದ್ರವತಾರ, ಅದನ್ನ ಒಲಿಸ್ಕೊಳ್ಳೋದು ತುಂಬಾ ಕಷ್ಟ ಅನ್ನೋದು ಹೇಳ್ತಾರೆ.
ಹಾ ಹೌದಮ್ಮ, ಹೌದಮ್ಮ.
ನೀವು ಇಷ್ಟು ಚೆನ್ನಾಗಿ ಈ ತರ ದೇವಸ್ಥಾನನ ಮಾಡಿ ನಿರ್ಮಿಸಿ ಇಷ್ಟು ಸ್ವಾಮಿನ ಒಲಿಸ್ಕೊಂಡಿದ್ದೀರಾ, ಹೇಗೆ ಇದು?
ಹ್ಞೂ ಹೌದು
ಎಷ್ಟು ವರ್ಷದ ಪುರಾತನ ದೇವಸ್ಥಾನ ಗುರುಗಳೇ?
ಅಮ್ಮ, ಇದು ನಾನು ಏಳನೇ ತಲೆಮಾರು ನಡೀತಿರೋದು. ಈಗ ಒಂದು ಸಿಂಹನ ಹೆಂಗೆ ಸಿಂಹ ಸಾಕರೋ ಸಿಂಹ ಸಾಕಿರೋರು ಯಾವ ಥರ ಸಿಂಹನ ಪಳಗಿಸಿರ್ತಾರೆ ಆ ಥರ ಆ ಸ್ವಾಮಿಗೆ ನಾವು ಮಕ್ಕಳಾಗಿ ನೀವು ನನ್ನ ತಂದೆ ಅಪ್ಪ ನೀವು ಏನಾರು ಮಾಡಿ ಕೇಳಿ ಅಂತ ಅವ್ರಿಗೆ ಹೆಂಗ್ ಶರಣಾಗ್ತೀವಿ ಹಂಗೆ ನಮ್ಮನ್ನು ಕಾಪಾಡ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಏನು ಭಯ ಪಡ್ತಾ ಭಯ ಪಡ್ತಾ ಹೋದ್ರೆ ಪೂಜೆ ಮಾಡಾರ ಯಾರು ಅವರಿಗೆ ಅಲ್ವಾ?
ಹ್ಮ್ ಹೌದು.
ನಿಷ್ಠೆಯಿಂದ ನಾವು ನಡ್ಕಂದ್ರೆ ಅವ್ರು ನಮ್ಮನ್ನ ಅಷ್ಟೇ ನಿಷ್ಠಾರ್ಥವಾಗಿ ನಡ್ಕೊಂಡು ನಮ್ಮನ್ನ ಕಷ್ಟ ಎಲ್ಲ ನೋಡೋದು ನಮ್ಮ ನಿಷ್ಠಾರ್ಥ ನೆರವೇರಿಸ್ತಾರೆ.
ಹ್ಮ್
ನಾವು ನಾವು ಹಿಂಗೆ ಹಿಂದೆ ಹೋಯ್ತಾ ಇದ್ರೆ ಹಿಂಗಾಗುತ್ತೆ ಅಲ್ವಾ?
ಅಂದ್ರೆ ಗುರುಗಳೇ, ಇವಾಗ ಈ ದೇವ್ರನ್ನ ನೀವು ಪೂಜಿಸ್ಬೇಕು ಅನ್ನೋದು ನಿಮ್ಗೆ ಪ್ರೇರಣೆ ಆಗಿದ್ ಯಾವ ರೀತಿ ಗುರುಗಳೇ?
ಹಾಂ ಮೇಡಮ್, ಅಂದ್ರೆ ನಮ್ಮ ಅದೇ ನಾನು ಏಳನೇ ತಲೆಮಾರನಲ್ವಾ.
ಹಾ
ಇದು ಫಸ್ಟು ಒಂದು ದೇವಸ್ಥಾನ ಇತ್ತು, ಅಂದ್ರೆ ಒಂದು ಗುಡಿ, ಅಂದ್ರೆ ಮಣ್ಣಿನ ಗುಡಿ ಇದ್ದಿದ್ದು ಫಸ್ಟು.
ಹ್ಮ್
ಆ ಮಣ್ಣಿನ ಗುಡಿಲಿ ಆ, ಒಂದು ಹಳೆ ಉತ್ತು ತರ ಇದ್ದಿದ್ದು.
ಹ್ಮ್
ನಮ್ಮ ತಾತ ನಮ್ಮ ತಾತ ನಮ್ಮ ಮುತ್ತಾತನಿಂದ ಬಂದಿರೋಂಥ ದೇವ್ರನ್ನ ನಾವು ನಿಷ್ಠೆಯಿಂದ, ನಮ್ದು ದಾಸನ ಕುಲ, ನಾವು ದಾಸಪ್ಪ ಧರ್ಮ ಅಂತಂದ್ರೆ ನಾನು ಹಾ ಆಗಿಂದಲೂ ನಾವು ಏನು ಸೇವೆ ಮಾಡಬೇಕು, ಸ್ವಾಮಿಗೆ ಏನು ಪೂಜೆ ಮಾಡಬೇಕು ಆಗಿಂದಲೂ ಮಾಡ್ಕೊಂಡ್ ಬಂದಿರೋಂಥದ್ದು.
ಹಾ ಹಾ ದಾಸಪ್ಪ ಮಾಡ್ತೀರಾ? ಹ್ಮ್ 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 ಹ್ಮ್
ಹ್ಮ್ ಹಿರಿಯರು ಹೆಂಗ್ ನಡ್ಕಂದ್ರೆ ಹಂಗೆ ನಡ್ಕತಿದ್ವಿ ನಾವು.
ಆ ಹಾ ಹಾ. ಇಲ್ಲಿ ಸರಪಳಿ ಕೆಂಚರಾಯ ಸ್ವಾಮಿ ಬಿಟ್ಟು ಬೇರೆ ಯಾವ ಯಾವ ದೇವ್ರಿದೆ? ಮತ್ತೆ ಇಲ್ಲಿ ಸರಪಳಿ ಬೀಳೋದೇ ಒಂದು ವಿಶೇಷ.
ವಿಶೇಷ ಮೇಡಮ್.
ಆ ಯಾವ ರೀತಿ ಅದು ಆಗುತ್ತೆ ಗುರುಗಳೇ, ಹೇಗೆ?
ಅಂದ್ರೆ ಮೇಡಮ್, ಈಗ ಒಂದು ಕುರು ಹಿಡ್ಕೊತಾರೆ ಯಾರಾದ್ರೂ, ಅಪ್ಪ ನಮ್ದು ಈ ಕಷ್ಟ ಹೊಡಿಬೇಕು, ಈ ಕಷ್ಟ ಹೊಡೆದು ನನಗೆ ಈ ತರ ಮನೇಲಿ ಒಂದು ಮನೆಯಿಂದ ಒಂದು ಸಮಸ್ಯೆ ಇದೆ, ಅಥವಾ ನಮ್ದೊಂದು ಜಮೀನಿನ ಸಮಸ್ಯೆ ಇದೆ, ಅಥವಾ ಒಂದು ಹೆಣ್ಣಿನ ಸಮಸ್ಯೆ ಇದೆ, ನನಗೆ ಈ ತರ ನಾನು ಪಾರ್ ಮಾಡ್ತೀನಿ ಅನ್ನಂಗಿದ್ರೆ ಎಲ್ಲಾ ದೇವಸ್ಥಾನಕ್ಕೆ ಹೋಗಿ ನೊಂದಿರ್ತೀನಿ, ಎಲ್ಲಾ ದೇವ್ರುಗಳು ಹೂ ಕೊಟ್ಟಿರ್ತವೆ, ಕೆಲಸ ಆಗಿರಲ್ಲ. ನೀವೇನಾದ್ರು ನನಗೊಂದು ಕೊಡಿ, ಒಂದು ಧೈರ್ಯ ಕೊಡಿ ಅಂತ ಕೇಳ್ತಾರೆ. ಆ ಧೈರ್ಯದಲ್ಲಿ ಸ್ವಾಮಿ ನಾನು ಸರಪಳಿ ಕೊ ಅಂದ್ರೆ ಅವ್ರು ಒಬ್ರು ಕುರು ಹಿಡ್ಕತಾರೆ, ನೀನು ನಾನು ಕಾರ್ಯ ಮಾಡ್ಕೊಡಂಗಿದ್ರೆ ಆ ಸರಪಳಿ ದಯಪಾಲಿಸ್ಕೊಡಪ್ಪ ಅಂತ ಕೇಳ್ತಾರೆ.
ಅಪ್ಪ ಅದ್ ಮಾಡಿ ಕೊಡ್ತೀನಿ ನನಗೆ ಒಂದು ಸರಪಳಿ ಜರುಗಿಸ್ತಾರೆ, ಇಲ್ಲ ತೆಗೆದು ಆಚೆ ಕೊಡ್ತಾರೆ.
ಹ್ಮ್.
ಹಾ, ಆ ಥರ ಹೂವು ಸರಪಳಿ ಏನಾದ್ರೂ ಒಂದು ಕೊಟ್ಟೇ ಕೊಡ್ತಾರೆ, ಇಲ್ಲ ಅಂತಲ್ಲ, ಅವ್ರು ಕೊಡ್ತಾರೆ. ಅಂದ್ರೆ ಅದೊಂದು ಧೈರ್ಯ ನಮಗೆ, ನಮ್ಮ ತಂದೆ ನಮ್ಮ ಕಾರ್ಯ ಇದಾದಷ್ಟು ಬೇಗ ನೆರವೇರಿಸ್ಕೊಡ್ತಾರೆ ಅನ್ನೋದೊಂದು ಧೈರ್ಯ ಮೇಡಮ್.
ಹ್ಮ್. ಆ ಗುರುಗಳು, ಇಲ್ಲಿ ಹೂವಾಗೋದೇ ಒಂದು ವಿಶೇಷತೆ. ಪ್ರತಿದಿನ ಹೂವಾಗುತ್ತಾ ಹೇಗೆ ಗುರುಗಳೇ?
ಮೇಡಮ್ ಪ್ರತಿನಿತ್ಯ ಆಗುತ್ತೆ, ಆದ್ರೆ ನಾವು ಪ್ರತಿನಿತ್ಯ ದಿನ ಪೂಜೆ ತೆಗಿಯಕ್ ಆಗೋದಿಲ್ಲ. ಯಾಕೆಂದ್ರೆ ಬೇಕರಿ ಪೂಜೆಗಳು, ಮನೆ ಪೂಜೆಗಳು, ಮತ್ತೆ ಹೊರಗಡೆ ಪೂಜೆಗಳಿಗೆಲ್ಲ ಬಂದು ಫಸ್ಟ್ ಬುಕ್ಕಿಂಗ್ ಆಗಿರ್ತವೆ. ಹಂಗಾಗಿ ಹೊರಗಡೆ ಸ್ವಾಮಿನ ಕರ್ಕೊಂಡು ಹೋಗ್ಬೇಕು, ಉತ್ಸವ ಮೂರ್ತಿ ಎಲ್ಲ ಕರ್ಕೊಂಡು ಹೋಗ್ತಾ ಇರ್ತೀವಿ. ಹಂಗಾಗಿ ನಾವು ಶನಿವಾರ ಬುಧವಾರ ಮಾತ್ರ ತೆಗಿತೀವಿ. ಶನಿವಾರ ಬುಧವಾರ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ಎಷ್ಟೊತ್ತಿಗೆ ಬಂದ್ರು ಹೂವು ಅರ್ಪಣೆ ಆಗೇ ಆಗುತ್ತೆ. ಅದ್ರ ಮಧ್ಯದಲ್ಲಿ ಸ್ವಾಮಿನ ಮೈ ಮೇಲೆ ಬಂದ ಕೇಳೋರಾದ್ರೆ ಒಂದು ಹನ್ನೆರಡು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಯಲ್ಲಿ ಮುಗೀತದು.
ಹತ್ತರಿಂದ ಹನ್ನೆರಡು ಗಂಟೆ ಒಳಗೆ ಮುಗಿಯುತ್ತೆ.
ಹಾ ಹೌದು ಮೇಡಮ್.
ಆ ಗುರುಗಳು, ಇವಾಗ ನೀವು ಹೊರಗಡೆ ಉತ್ಸವ ಮೂರ್ತಿನ ತಗೊಂಡ್ ಹೋಗ್ತೀವಿ ಅಂತ ಹೇಳಿದ್ರಿ, ಅಂದ್ರೆ ಉತ್ಸವ ಮೂರ್ತಿನ ತಗೊಂಡ್ ಹೋದಾಗ ಇಲ್ಲಿ ವರ ಆಗೋದಿಲ್ಲ ಅನ್ನೋದಕ್ಕೋಸ್ಕರನಾ?
ಹೌದು ಮೇಡಮ್, ಅಂದ್ರೆ ಎಲ್ಲ ನಾವು ಎಲ್ಲ ಅಲ್ಲೇ ಹೋಗಿರ್ತೀವಿ, ಸ್ವಾಮಿ ಜೊತೆ ಒಂದ್ ನಾಲ್ಕು ಹುಡುಗರು ಹೋಗಿರ್ತೀವಿ.
ಹ್ಮ್.
ಇಲ್ಲಿ ಯಾವುದೇ ತರದ್ದು ಚಾರ್ಜಸ್ ಏನಿಲ್ಲ ಮೇಡಮ್.
ಹ್ಮ್.
ಅಂದ್ರೆ ಹುಡುಗರಿಗೆ ಸಂಬಳ ಕೊಟ್ಟು ಇಟ್ಕೊಳಕ್ಕೂ ನಾವು ಆ ತರದವರಲ್ಲ. ಅಂದ್ರೆ ಎಲ್ಲ ಪ್ರೀತಿಯಿಂದ ಸೇವೆ ಮಾಡ್ತಾರೆ ಹುಡುಗರನ್ನೇ. ಅಂದ್ರೆ ನಾವು ಹೊರಗಡೆ ಹೋಗಿ ನಾವು ಹಸು ದನ ಕರುಗಳು ಸಾಕಿ ನಾವು ಜೀವನ ನಡೆಸ್ತಿದೀವಿ. ನಾವು ಏನು ಇಲ್ಲಿ ಬರೋಂಥದ್ದು ಟೋಕನ್ ಮಾಡೋದಾಗ್ಲಿ ದುಡ್ಡು ಮಾಡೋದಾಗ್ಲಿ ಆ ಥರ ಏನು ದೇವಸ್ಥಾನ ನಡೆಸ್ತಿಲ್ಲ.
ನನ್ನ ಹೆಸರು ಶಶಿ ಅಂತ.
ನಿಮ್ಮ ಹೆಸರು ಸರ್?
ಹೇಮಂತ್ ಅಂತ.
ಸರ್, ಎಷ್ಟು ವರ್ಷಗಳಿಂದ ಈ ತಾಯಿ ಸೇವೆ ಮಾಡ್ತಾ ಇದ್ದೀರಾ?
ಸರ್, ಕೆಲವು ವರ್ಷಗಳಿಂದನೇ ಮಾಡ್ತಿದ್ದೀವಿ, ಒಂದು ಐದಾರು ವರ್ಷದಿಂದನೇ ಮಾಡ್ತಿದ್ದೀವಿ.
ನಂದು ನಂದಾಯಿತು ನಾಲ್ಕು ವರ್ಷದಿಂದ ಮಾಡ್ತೀನಿ ಇಲ್ಲಿ ಸೇವೆನ. ಈಗ ರೀಸೆಂಟಾಗಿ ಇಲ್ಲೇ ಪರ್ಮನೆಂಟಾಗಿ ಅವರೇ ಇಟ್ಕೊಂಡಿದ್ದಾರೆ. ಇಲ್ಲಿ ಅಮ್ಮನ ಪೂಜೆ ಮಾಡ್ಕೊಳ್ಳೋದು ಖುಷಿನೇ.
ಏನನ್ಸುತ್ತೆ ಸರ್ ನಿಮಗೆ ಈ
ತಾಯಿ ಮನೇಲಿ ಹೆಂಗೆ ತಾಯಿ ಸೇವೆ ಮಾಡ್ತೀವಿ ಹಂಗೆ ಇಲ್ಲೂ ಅಮ್ಮನವ್ರ ಸೇವೆ ಮಾಡೋದು. ಅವ್ರು ಮ ಸ್ವಂತ ಸ್ವಂತ ಮಕ್ಕಳಾಗೆ ನೋಡ್ತಾರೆ. ಅಲ್ಲೂ ಅಷ್ಟೇ, ಕೆಂಚಪ್ಪನ ಅಷ್ಟೇ. ಮೊದ್ಲು ಅಲ್ಲಿ ಮಾಡ್ತಿದ್ವಿ, ಈಗ ಅಲ್ಲಿಂದ ಇಲ್ಲಿ ಕಳಿಸಿದ್ದಾರೆ, ಇಲ್ಲಿ ಕರ್ಕೊಂಡಿದ್ದಾರೆ. ಇಲ್ಲಿ ಪೂಜೆ ಮಾಡ್ಕೊ ಹೋಗ್ತಿದ್ವಿ. ಏನು ಅಮ್ಮನ್ನ ಸ್ವಚ್ಛತೆ ಮಾಡೋದು, ಅವ್ರಿಗೆ ಅಭಿಷೇಕ ಮಾಡೋದು, ಅವ್ರಿಗೆ ಅಲಂಕಾರ ಮಾಡೋದು ಎಲ್ಲ ನಮಗೆ ಬಿಟ್ಟಿದ್ದಾರೆ. ನಾವೇ ವಹಿಸ್ಕೊಂಡು ಮಾಡ್ತಿದ್ವಿ. ಕೇಳಿದ ವರ ಎಲ್ಲ ಕೊಡ್ತಿದ್ದಾರೆ. ಎಲ್ಲದಕ್ಕೂ ಒಳ್ಳೇದಾಗ್ತಿದೆ, ನಮಗೆ ಒಳ್ಳೇದಾಗಿದೆ.
ಸರ್, ಯಾವುದಕ್ಕೆ ಯಾವ ಚಾರ್ಜಸ್ಸು ಇಲ್ಲ.
ಯಾವುದೂ ಚಾರ್ಜಸ್ ಇಲ್ಲ ಸರ್. ನಾವು ಒಂದು ತಾಯ್ತ ಕೊಟ್ಟರು ಒಂದು ತಾಯ್ತಕ್ಕೂ ಚಾರ್ಜಸ್ ತಾಳಲ್ಲ, ಹೂವು ಕೇಳೋದಕ್ಕೂ ಚಾರ್ಜಸ್ ತಾಳಲ್ಲ, ಯಾವುದಕ್ಕೂ ಚಾರ್ಜಸ್ ತಾಳಲ್ಲ. ಕೆಲವ್ರು ಹಂಗೆ ಅಂತಾರೆ, ಕೆಲವು ಕಡೆ ಬಾ ಮಾತುಗಳು ಬಂದಿದೆ. ಅದು ಕೆಂಚಪ್ಪನೇ ನೋಡ್ತಾರೆ, ಚೌಡಮ್ಮನೇ ನೋಡ್ತಾರೆ.
ಕೆಲವು ಕಡೆ ದೇವಸ್ಥಾನದಲ್ಲಿ ಸರ್ ಈ ತೀರ್ಥ ಇದಕ್ಕೆ ಹಣ್ಣು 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 ಕಣಕ್ಕೆ ಕಾಣಿಕೆ ಕೊಡಿ ಅಂತಾರೆ, ವಿಳ್ಯದೆಲೆ ಅಡಿಕೆ ಕಾಣಿಕೆ ಕೊಡಿ ಅಂತಾರೆ. ನಾವು ಒಂದು ರೂಪಾಯಿ ಚಾರ್ಜ್ ಮಾಡಲ್ಲ.
ಕೆಲವು ಕಡೆ ಇನ್ನ ತಾಯ್ತ ತೊಳೋದಕ್ಕೂ ಚಾರ್ಜಸ್ ತಾತಾರೆ ಕೆಲವು ಕಡೆ.
ಅವ್ರ ಖುಷಿ, ಅವ್ರ ಭಕ್ತಿ, ನಾವು ಇಡಿ ಅಂತಲೂ ಹೇಳಲ್ಲ. ಆಮೇಲೆ ಅವ್ರು
ನಮ್ಮ ಕಡೆ ಯಾವುದಿಲ್ಲ. ಅವ್ರ ಭಕ್ತಿಯಿಂದ ಏನು ಮಂಗಳಾರತಿ ಅಡಿಗೆ ಹಾಕ್ತಾರೆ, ಅದೇ ಅಪ್ಪನ ಹೂವಿಂದಕ್ಕೆ ಆಗ್ಲಿ.
ಮಂಗಳ ತಟ್ಟೆಗೆ ಹಾಕಿರುವ. ಆಮೇಲೆ ಅವರು ಬರ್ತಾರೆ, ಕೆಲವರು ತಾಳಿ ಹಾಕಿ ಅಂತಾರೆ, ಇಲ್ಲ ಅಲ್ಲಿ ಉಂಡಿ ಇದೆ, ಉಂಡಿ ಹಾಕಿ.
ಈಗ ಒಂದು ದೇವಸ್ಥಾನ ಅಂದ್ರೆ ಖರ್ಚು ಇದ್ದೇ ಇರುತ್ತೆ ಅಲ್ವಾ?
ಹೌದೌದು,
ಇಲ್ಲಿ ಯಾವುದೇ ತರ ನೀವು ಟೋಕನ್ ಇಲ್ಲ, ಚಾರ್ಜಸ್ ಇಲ್ಲ.
ಇಲ್ಲ, ಯಾವ ಟೋಕನಿಗೂ ಚಾರ್ಜಸ್ ಇಲ್ಲ ಸರ್,
ಹಾಂ.
ಯಾವುದು ತಗೊಳ್ಳಲ್ಲ ಸರ್.
ಯಾವುದಕ್ಕೂ ತಗೊಳಲ್ಲ. ಖರ್ಚೆಲ್ಲ ಇನ್ನೇನು ಮಂಗಳಾರತಿ ಏನ್ ಬರುತ್ತೆ, ಅವ್ರ ಏನ್ ದಾರಿ ತೋರ್ತಾರೆ.
ಖರ್ಚೆಲ್ಲ ಅಪ್ಪನ ಅವರು ನಮಗೆ ಅವ್ರು ಏನು ಶಕ್ತಿ ಕೊಡ್ತಾರೆ ಅದು.
ಏನ್ ತಡೆ ತಡೆ ಹೋಗ್ಕೊಂಡು ತಡೆ ಹೋದ್ರೆ ತಡೆ ಚಾರ್ಜಸ್ ತಾನೇ ತಾತ ಹುಡುಗರು ಕರ್ಕೊಂಡು ಹೋಗಿರ್ತೀವಿ. ಇನ್ನು ಅದಕ್ಕೆ
ಆಚೆ ಹೋದ್ರೆ
ಆಚೆ ಹೋದ್ರೆ
ಆಚೆ ಹೋದ್ರೆ ಅದು ಆಚೆ ಅಂದ್ರೆ ದೇವ್ರು ಕರ್ಕೊಂಡವ್ರು ನಾವು ಚಾರ್ಜಸ್ ತಗೊಳ್ಳಲ್ಲ.
ಆಚೆ ಹೋದ್ರೆ ಮಾತ್ರ
ಆಮೇಲೆ ಸರ್ ಈಗ ಮನೆಗೆ ದೇವ್ರುಗಳು ಬೇಕು ಅಂತಾರೆ.
ಮನೆ ಪೂಜೆಗಾದ್ರೂ ಬೇಕ್ರಿ ಪೂಜೆಗಾದ್ರೂ ಯಾವ ಪೂಜೆಗೆ ಕರ್ಕೊಂಡ್ರು ನಾವು ಚಾರ್ಜಸ್ ತಗೊಳ್ಳಲ್ಲ. ಅವ್ರು ಏನು ಎರಡಕ್ಕೆ ಮೇಲೆ ಇಟ್ಕೊಡ್ತಾರೆ ಅದು ತಗೊಳ್ತೀವಿ ಅಷ್ಟೇ. ಅವ್ರ ಪ್ರೀತಿ ವಿಶ್ವಾಸ ಅಷ್ಟೇ ಸರ್ ನಮ್ಗೆ.
ದಕ್ಷಿಣೆ ಅಷ್ಟೇ, ಅವ್ರು
ಅಷ್ಟೇ
ದಕ್ಷಿಣೆ ಅಷ್ಟೇ, ಅವ್ರು
ಕೊಟ್ಟಷ್ಟು.
ಅಷ್ಟೇ ಅಷ್ಟೇ ಅಷ್ಟೇ.
ಏನು ಕೊಡ್ತಾರೆ ಅಷ್ಟೇ. ಅದು ನಾವು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ನಾವು ಯಾವ ಥರ ಕೇಳಿಲ್ಲ, ಅದಕ್ಕೆ ಡಿಮ್ಯಾಂಡ್ ಇಲ್ಲ ಸರ್, ಡಿಮ್ಯಾಂಡ್ ಇಲ್ಲ ಸರ್.
ಯಾವುದೇ ಥರ ಡಿಮ್ಯಾಂಡ್ ಇಲ್ಲ. ಇಲ್ಲಿ ಬರೋ ಭಕ್ತಾದಿಗಳಿಗೆ ಯಾವುದೇ ಥರ ಡಿಮ್ಯಾಂಡ್ ಇಲ್ಲ.
ಸಂಬಳ ಕೊಡ್ಕೊಂಡು ನಾವು ಅಲ್ಲಿ ಹೋಗ್ತೀವಪ್ಪ, ನೀವು ಇಲ್ಲಿ ದೇವಸ್ಥಾನ ನೋಡಿ ಕೇಳಿ ದೇವಸ್ಥಾನ ನಡೆಸಿ ಅಂತ ನಾವು ಹೇಳೋಷ್ಟು ಅಷ್ಟರಲ್ಲಿ ಇಲ್ಲ. ಎಲ್ಲಾ ಕಷ್ಟದಿಂದ ಬಂದಿರ್ತಾರೆ. ಹಂಗಾಗಿ ಒಂದೇ ರೂಪಾಯಿ ಉಳಿದ್ರು ಅವರಿಗೆ ಉಳಿಲಿ ಅಂತ ಹೇಳಿ ನಾವ್ ಯಾವ್ದನ್ನು ಕಾಣಿಕೆ ಇಡ್ಸಲ್ಲ. ಒಂದು ಹೂ ಕೀಳಕ್ಕಾಗ್ಲಿ, ಒಂದು ತಾಯ್ತ ಕಟ್ಟಕ್ಕೂ ಸಹ ಒಂದ್ ರೂಪಾಯಿ ದುಡ್ಡು ಇಡ್ಸಲ್ಲ. ಅಂದ್ರೆ ತಡೆ ಹೊಡೆಯಕ್ ಹೋದಾಗ ಮಾತ್ರ ನಾವು ಒಂದೊಂದ್ ಸಾವಿರ ತಗೊಳ್ತೀವಿ.
ಹ್ಮ್.
ತಡೆ ಹೊಡೆಯಕ್ಕೆ ಹೋದಾಗ ನಾಲ್ಕು ಹುಡುಗರು ಹೋದ್ರೆ ಒಂದೊಂದ್ ಸಾವಿರ ರೂಪಾಯಿ ತಗೊಳ್ತೀವಿ. ಅದು ದೊಡ್ಡ ತಡೆ ಇದ್ರೆ ಮಾತ್ರ, ಇಲ್ಲ ಅಂದ್ರೆ ಅದಕ್ಕೂ ಇಲ್ಲ.
ಅಂದ್ರೆ ತಡೆ ಅಂದ್ರೆ ಯಾವ ರೀತಿ ತಡೆ ತೆಗಿತೀರಾ?
ಅಂದ್ರೆ ಮೇಡಮ್
ಯಾವ ಕಷ್ಟಕ್ಕೆ ಯಾವ ರೀತಿ ತಡೆ ಆಗುತ್ತೆ?
ಈಗ ಒಬ್ಬೊಬ್ಬರಿಗೆ ಮೈ ಮೇಲೆ ಒಂಥರ ಸೋಂಕ್ನಂಗ್ ಬಂದಿರುತ್ತೆ, ಶಂಕೆ ತರ ಆಡ್ತಾ ಇರ್ತಾರೆ, ಆ ಗಾಳಿ ಸೋಂಕಿನ ತರ.
ಹ್ಮ್. ಹಾ ಹಾ, ಗಾಳಿ ಸೋಂಕು.
ಆ ತರ ಏನಾದ್ರು ಆಗುವಾಗ ನಮಗೆ ಒಂದ್ ತಡೆ ಪರಿಹಾರ ಮಾಡ್ಕೊಡಿ ಅಂತ ಎಲ್ಲರೂ ಶಾಸ್ತ್ರ ಸಂಪ್ರದಾಯ ಕೇಳಿಕೆ ಬಂದಿದ್ರೆ ನಮಗೆ ಕೇಳ್ತಾರೆ. ಆಗ ನಾವು ಅಪ್ಪನ ಹೋಗಿ ಹೊಡ್ಕೊಡ್ಬೋದೇನಪ್ಪ ಅಂತ ಹೋಗಿ ಕೇಳ್ತೀವಿ. ಹೊಡ್ಕೊಡಿ ಅಂತ ಅಂದ್ರೆ ಹೋಗಿ ಹೊಡ್ಕೊಡ್ತೀವಿ, ಇಲ್ಲ ಅಂದ್ರೆ ಅದನ್ನು ಇಲ್ಲ,
ಅಂದ್ರೆ ಇಲ್ಲಿ ಸ್ವಾಮಿ ಅಪ್ಪಣೆ ಇಲ್ಲದೆ ಯಾವ್ದೊಂದು ಕೆಲಸ ನಡೆಯೋಲ್ಲ.
ಏನು ಮಾಡಲ್ಲ ಮೇಡಮ್. ಹೌದು, ಯಾಕಂದ್ರೆ ಇಲ್ಲಿ ಯಾರು ಗುರುಗಳನ್ನಾರು ಇಲ್ಲ, ಎಲ್ಲ ಅವರೇ ನಮಗೆ ಗುರುಗಳು. ಎಲ್ಲ ನಾವೆಲ್ಲ ಅವ್ರ ಮಕ್ಕಳು, ಅವ್ರ ಶಿಷ್ಯಂದ್ರು ಎಲ್ಲ ನಾವೇನೆ. ಸ್ವಾಮಿ ಬರೋ ಭಕ್ತಾದಿಗಳೇ ಅವ್ರ ಮಕ್ಕಳು.
ಹ್ಮ್
ಇನ್ನ ನಮಗೆ ಗುರುಗಳು ಅನ್ನೋರು ಯಾರು ಇಲ್ಲ. ನಾವು ಏನ್ ಗುರುಗಳೇನಲ್ಲ, ನಾವು ಭಗವಂತನ ಪೂಜಾರಿ ಅಷ್ಟೇನೆ, ನಾವು ಒಬ್ರು ಮಗ ಅಷ್ಟೇನೆ.
ಹ್ಮ್ ಹ್ಮ್. ಆ ಗುರುಗಳೇ, ಇವಾಗ ಸರಪಳಿ ಬಂದು ಹೂ ಆಗುತ್ತೆ ಅಂತ ಹೇಳಿದ್ರಿ, ಅದಾಗಿದೆ.
ಹ್ಮ್
ಅದ್ ನಾವು ಕೂಡ ಇವಾಗ ಬೆಳಗ್ಗೆಯಿಂದ ಇದ್ದೀವಿ ನೋಡಿದ್ವಿ ಗುರುಗಳೇ. ಇಲ್ಲಿ ವರಪ್ರಸಾದನು ಕೂಡ ತ- ನಿಮ್ಮ ತಲೆಮಾರಿಂದ ಬರ್ತಾ ಇದೆಯಾ ಅಥವಾ ಈಗ ಶುರು ಆಗಿರೋದ ಹೇಗೆ?
ಮೇಡಮ್, ಆಗಿಂದಲೂ ನಮ್ಮ ದಾಸನ ಕುಲ ಏನಿದೆಯೋ ಆಗಿಂದಲೂ ನಾಲ್ಕು ಜನ ಕೇಳೋ ಅಂತದ್ದೇನೆ.
ಹ್ಮ್
ಅಂದ್ರೆ ಹೂ ಪ್ರಸಾದ ಆಗ್ಲಿ ಯಾವುದೇ ಆಗ್ಲೂ ನಡೀತಾ ಇದ್ದಿದ್ದು. ಅಂದ್ರೆ ಸ್ವಾಮಿ ಮೂರ್ತಿನ ನಾವು ಮಾಡಿಸಿರಂತದ್ದು.
ಹ್ಮ್ ಹ್ಮ್
ಅಲ್ಲಿ ಮುನ್ನುಗಡೆ ಇಲ್ಲಿ ಒಡವೆ ಇಟ್ಟಿದೀವಿ, ಅಲ್ಲಿ ಉದ್ಭವ ಇದೆಯಲ್ಲ ಅವ್ರು ಮಾತ್ರ, ನಾವು ಮಾತ್ರ ಸ್ವಾಮಿನ ನಾವು ಮಾಡಿರೋದು.
ಹ್ಮ್ ಹ್ಮ್. ಅಂದ್ರೆ ಇದು ಉದ್ಭವ ಮೂರ್ತಿನ
ಒಳಗಡೆ ಇದ್ದಾರೆ, ಅಲ್ಲಿ ಕವರ್ ಮಾಡಿದೀವಿ, ಆ ಮುಖಭಾವನ ಅಡ್ಡಡ್ಡ ಇಟ್ಟಿದೀವಿ.
ಆ ಕವರ್ ಮಾಡಿ. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ
ಅಂದ್ರೆ ಸಾಲಿಗ್ರಾಮದ ಕಲ್ಪನ ಹೇಗೆ ಉದ್ಭವ?
ಅಲ್ಲ ಉದ್ಭವ ಅವು, ಹಾ ಉದ್ಭವದ ಅವು
ಆ ಗುರುಗಳೇ, ಇವಾಗ ಕೆಂಚರಾಯಿ ಸ್ವಾಮಿ ಹೊರತುಪಡಿಸಿ ಬೇರೆ ಯಾವ ಯಾವ ದೇವ್ರುಗಳಿದಾವೆ?
ಮೇಡಮ್. ಇಲ್ಲಿರೋರು ಕೆಂಚರಾಯ ಸ್ವಾಮಿನೇ, ಸರಪಳಿ ಕೆಂಚರಾಯ ಸ್ವಾಮಿ ಅಣ್ಣ, ದೊಡ್ಡಣ್ಣ.
ಹ್ಮ್ ಹ್ಮ್
ಆಮೇಲೆ ದಳ ಇವರು ಗಾಳಿಕೆರೆ ಕೆಂಚರಾಯ ಸ್ವಾಮಿ ಅಂತ ಎರಡನೇರು. ಇವರು ದೊಡ್ಡವರು ಸರಪಳಿ ಕೆಂಚರಾಯ ಸ್ವಾಮಿ ಅಂತ, ಇವರು ಗಾಳಿಕೆರೆ ಕೆಂಚರಾಯ ಸ್ವಾಮಿ ಅಂತ, ಅವರು ಇವರು ದಳವಾಯಿ ಕೆಂಚರಾಯ ಸ್ವಾಮಿ ಅಂತ. ಇವರು ಇವರೇ ಅಲ್ಲಿ ಇಡ್ಬೇಕಾಗಿತ್ತು, ಅಲ್ಲಿಗೆ ಇಟ್ಟಿದ್ದೀನಿ. ಇವರೇ ದಳವಾಯಿ ಕೆಂಚರಾಯ ಅಂತ. ಮೂರ್ ಜನ ಇಲ್ಲ ಅಣ್ಣ ತಮ್ಮದ್ರು ನಿಂತಿರಂತದ್ದು. ಇವರು ಕರಿಯಣ್ಣ, ನೀವು ಕೇಳಿರ್ತೀರಿ ಕರಿಯಣ್ಣ ಕೆಂಚಣ್ಣ, ಅವರೇ ಇವರು ಕರಿಯಣ್ಣ ಅಂದ್ರೆ ಕರಿಬೀರೇಶ್ವರ ಅಂತ. ಇವರು ಅಣ್ಣ ತಮ್ಮದರು, ಇವರು ಇಲ್ಲಿ ಒಟ್ಟಿಗೆ ಕೂತಿದ್ದಾರೆ. ಇನ್ನ ತಾಯಿ ಜಗದಂಬೆ ಅಲ್ಲಿ ಕೂತಿದ್ದಾಳೆ ಹೊರಗೆ.
ಅಂದ್ರೆ ಗುರುಗಳೇ, ಇವಾಗ ಇಲ್ಲಿ ಏನು ಕೆಂಚರಾಯ ಸ್ವಾಮಿ ಇದೆಯೋ ಚೌಡೇಶ್ವರಿ ಅಮ್ಮನವರು ಕೂಡ ಅಷ್ಟು ಹಳೆ ದೇವ್ರೇನ?
ಹಾ
ಅಂದ್ರೆ ಆ ತಲತಲಾಂತರದಿಂದ ಎದ್ದೆ.
ಹೌದಮ್ಮ, ಹೌದು. ಹ್ಮ್
ಎದುರುಗಡೆನೆ ಬಂದಿರುವಂತ.
ಹೌದಮ್ಮ, ಅಲ್ಲೇನು ನಾವು ಇದು ಮಾಡಿಸಿಲ್ಲ, ಎಂಥದ್ದು ಸ್ವಾಮಿ ಇದು ಅಮ್ಮನವ್ರ ಒಡವೆ ಆಗ್ಲಿ ಅಮ್ಮನ ಮೂರ್ತಿ ವಿಗ್ರಹ ಆಗ್ಲಿ ಮಾಡಿಸಿಲ್ಲ. ಅದು ಉದ್ಭವ ಆಗಿರೋ ಅಂತ ದೇವಿ, ಅದನ್ನ ಹಾಗೆ ನಡೀತಿದೀವಿ. ಮತ್ತೆ ಅವರಿಗೆ ಯಾವುದೇ ತರದ್ದು ಮತ್ತೆ ಹೊಸದಾಗಿ ವಿಗ್ರಹ ಮಾಡ್ಸೋಣ ಅಂತ ನಾವು ಕೇಳಿದ್ವಿ, ಅವ್ರು ಅದಕ್ಕೆ ಅಪ್ಪಣೆ ಕೊಟ್ಟಿಲ್ಲ, ನಾನು ಹಿಂಗೆ ಇರ್ತೀನಿ ಅಂತ ಅಪ್ಪಣೆ ಆಗಿದೆ. ಹಂಗಾಗಿ ನಾವು ಅಮ್ಮನವರು ಏನು ಉದ್ಭವ ಆಗಿದ್ದಾರೆ, ಬನ್ನಿ ಈಗ ಅಮ್ಮನವರು ಉದ್ಭವ ಏನಾಗಿದಾರೋ ಇದರಲ್ಲಿ ನಡೀತಿದೀವಿ. ಒಂದು ಉತ್ಸವ ಮೂರ್ತಿಗಾಗಿ ನಾವು ಆ ವರ್ಷಕ್ಕೊಂದ್ಸತಿ ಕಳಸ ತರುವಾಗ ಅಮ್ಮನವ್ರದ್ದು ಒಂದು ಮೂರ್ತಿ ಇರ್ಲಿ ಅಂತ ಮಾಡಿಸ್ಕೊಂಡಿದೀವಿ, ಅದನ್ನ ಮೇಲಿಟ್ಟಿದೀವಿ ಅಷ್ಟೇನೆ. ಇನ್ನು ಅಮ್ಮನವ್ರು ಏನು ಒಡೆದು ಮೂಡಿದ್ದಾರೆ ಇಷ್ಟರಲ್ಲೇ ಇದ್ದಾರೆ.
ಅಮ್ಮನವರು ಕೂಡ ಉದ್ಭವನೇ ಉದ್ಭವನೆ.
ಉದ್ಭವನೇ, ಹೌದು, ಅಮ್ಮ ಉದ್ಭವ.
ತುಂಬಾ ಖುಷಿ ಆಗುತ್ತೆ ಗುರುಗಳೇ, ಇಷ್ಟು ಹಳೇ ತಲೆಮಾರು ದೇವಸ್ಥಾನ ಇದು.
ಅಂದ್ರೆ ದೇವಸ್ಥಾನ ಈಗ
ಏಳು ತಲೆಮಾರು ಅಂತ ಅಂದ್ರೆ ದೇವ್ರು ಇಲ್ಲಿ ಅಂದ್ರೆ ಪುಟ್ಟದಾಗಿದ್ದು ದೊಡ್ಡದಾಗಿರುತ್ತೆ, ಹೌದು.
ಹೌದು,
ಅಂದ್ರೆ ಏಳು ತಲೆಮಾರು ಅಂದ್ರೆ ಏನಿಲ್ಲ ಅಂದ್ರೆ ಒಂದ್ ಐನೂರು ಐನೂರಿಂದ ಆರ್ನೂರು ವರ್ಷ ಹಳೇ ದೇವಸ್ಥಾನ ಅಂತಾನೆ ಹೇಳ್ಬೋದು.
ಅಂದ್ರೆ ಅಷ್ಟ್ರೊಳಗಿರುತ್ತೆ, ಯಾಕೆಂದ್ರೆ ಎಲ್ಲ ಅಷ್ಟಷ್ಟು ವರ್ಷ ಎಲ್ಲ ನೂರ್ ನೂರು ವರ್ಷ ಕರೆಕ್ಟಾಗಿ ಗೊತ್ತಿರಲ್ವಲ್ಲ, ಹಂಗಾಗಿ.
ಹ್ಮ್ ಆಗಲ್ಲ ಆಗಲ್ಲ. ಅದಕ್ಕೆ ಏಳು ಅಂದ್ರೆ ಒಂದ್ ನಾನೂರಿಂದ ಐನೂರು ವರ್ಷ ಹಳೇ ದೇವಸ್ಥಾನ ಇರುತ್ತೆ.
ಹೌದು ಮೇಡಮ್, ಹೌದು. ಅಂದ್ರೆ ಸ್ವಾಮಿ ಅಮ್ಮನವರು ಅಪ್ಪನವರು ವಿಗ್ರಹ ಇವ್ರ ಮೂರ್ತಿಗಳು ಮಾತ್ರ ಅಷ್ಟು. ಇನ್ನ ದೇವಸ್ಥಾನ ಎಲ್ಲ ಈಗ ನಾವು ಹೊಸದಾಗಿ ಮಾಡ್ಸಿರೋಂಥದ್ದು, ದಾನಿಗಳು ಮಾಡಿಸ್ಕೊಟ್ಟಿರೋಂಥವು, ಆ ಈಗ ಮಾಡ್ಸಿರೋಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಳೆ ದೇವಸ್ಥಾನಗಳು ಯಾವ್ದು ಇಲ್ಲ, ಈಗ ಎಲ್ಲಾನು ಕೆಡಿಸಿದ್ರು.
ಹ್ಮ್ ಹ್ಮ್
ಆ ಮಣ್ಣಿನ ಗೋಡೆ ಇದ್ದಿದ್ದಾಗಲ್ಲ, ಮಣ್ಣಿನ ಗೋಡೆಯಲ್ಲಿ ಆ ಸಗಣಿ ಸಾರಿಸ್ಕೊಂಡು ಪೂಜೆ ಮಾಡ್ತಾ ಇದ್ದಿದ್ದು. ಈಗ ನಾವು ಒಂಚೂರು ಅವು ಟೈಲ್ಸು ಗ್ರಾನೈಟ್ ಅಂತ ಹಾಕೊಂಡಿದೀವಿ.
ಹ್ಮ್
ಆಗೆಲ್ಲ ಬರೀ ಮಣ್ಣಿನಲ್ಲೇನೆ ಪೂಜೆ ನಡೀತಾ ಇದ್ದಿದ್ದು.
ಇಲ್ಲೂ ಕೂಡ ವರ ಕೊಡ್ತಾರ ಅಮ್ಮನವರು?
ಹೌದು ಅಮ್ಮ, ಇಲ್ಲೂ ಕೊಡ್ತಾರೆ ಮೇಡಮ್, ಇಲ್ಲಿ ಇಲ್ಲೂ ಕೊಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಇವರು ದೂತರಾಯ ಸ್ವಾಮಿ ಅಂತ, ಇವರ ಅಮ್ಮನವರ ಹಿರಿಮಗ. ಹಾ, ದೂತರಾಯ ಸ್ವಾಮಿ ಅಂತ ಇವರು.
ಹ್ಮ್
ಅಮ್ಮ ಏನ್ ಆಜ್ಞೆ ಕೊಡ್ತಾರೋ ಹಂಗ್ ನಡೀತಾರೆ. ಇಲ್ಲಿ ಅಪ್ಪನು ಅಮ್ಮನುವೇ ಸಂಬಂಧ ಇವರು ಮೇಯ್ನು. ಅಂದ್ರೆ ಕೆಂಚರಾಯ ಸ್ವಾಮಿ ಚೌಡೇಶ್ವರಿನೇ ಮೇಲು ಮೂಲತಃ.
ಹ್ಮ್
ಇವರು ಏನ್ ಅಪ್ಪ ಏನ್ ನಡ್ಕತ್ತಾರೋ ಹಂಗೇನೆ ಇವರು ನಡೀತಾವ್ರೆ.
ಹ್ಮ್
ಬಂದು ಭಕ್ತಾದಿಗಳನ್ನ ಇಬ್ರು ಜೊತೆಲಿ ನಿಂತು ಎಲ್ಲರ ಕಷ್ಟನೂ ಹೊಡ್ಕೊಡ್ತಾವ್ರೆ ಅನ್ನೋದೇ ನಮಗೊಂದು.
ಹ್ಮ್
ಅಂದ್ರೆ ನಮ್ಮ ಹಿರಿಯರು ನಮಗೆ ಹೇಳಿದಿದ್ರೆ ಈ ತರ ಹಿಂಗ್ ಹಿಂಗೆ ನಡೀತೈತಿ ಅಂತ ಸಂಬಂಧ ಅಂತ ಅಂದ್ರೆ ನಾವ್ ಹೇಳ್ಬೋದು. ಅದು ಹಿಂದಿನ ಸಂಬಂಧ ನನಗೆ ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ.
ಒಟ್ಟಾರೆ ತಾಯಿನೂ ಹಿಂಗ್ ಪೂಜೆ ಮಾಡ್ತಿದೀವಿ, ಅಪ್ಪನ ಹೆಂಗ್ ಪೂಜೆ ಮಾಡ್ತಿದ್ವಿ, ಹಿಂಗ್ ನಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್ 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 ಅಂದ್ರೆ ಗುರುಗಳೇ, ಇವಾಗ ನಾನು ಅಲ್ಲಿ ನೋಡ್ದೆ ಆ ವೀರಭದ್ರ ಸ್ವಾಮಿ ಅನ್ಸ ಅಲ್ಲ ಸಾರಿ ಕೆಂಚರಾಯ ಸ್ವಾಮಿಗೆ ನೀವು ಸರಪಳಿನ ಹಾಕಿ ಕಟ್ಟಿದ್ದೀರಾ.
ಹಾ ಹಾ ಹೌದು
ಯಾತಕ್ಕೋಸ್ಕರ ಸರಪಳಿ ಹಾಕಿ ಇಟ್ಟಿರೋದು ಆ ತರ ಅಂತ ಗುರುಗಳೇ? ಅಂದ್ರೆ ಇವಾಗ ಸಾಮಾನ್ಯವಾಗಿ ದೇವ್ರುಗಳನ್ನ ಅಷ್ಟು ಸುಲಭ ಅಲ್ಲ ಕಟ್ಟಿಡೋದು.
ಹೌದು ಹೌದು ಮೇಡಮ್,
ನೀವು ದೇವ್ರನ್ನ ಸರಪಳಿಯಲ್ಲಿ ಕಟ್ಟಿಟ್ಟಿದ್ದೀರಾ. ಅಲ್ದೇನೆ ಅಲ್ಲಿ ಕರ್ಮ ಅಂತ ಅಂದ್ಬಿಟ್ಟು ಕಾಲ್ ಕೆಳಗಡೆ ತುಳಿಯೋ ತರನು ಕೂಡ ನೀವು ಮಾಡಿದ್ದೀರಾ.
ಹೌದು ಮೇಡಮ್.
ಹಾ, ಅದು ಯಾತಕ್ಕೋಸ್ಕರ ಅಂತ ಅಂದ್ಬಿಟ್ಟು ಗುರುಗಳೇ?
ಮೇಡಮ್ ಅದು ಯಾರೇ ಒಬ್ಬ ನರಮಾನವರು ಅಂದ್ರೆ ನಾವುಗಳು ಏನೇ ಒಂದು ತಪ್ಪು ಒಪ್ಪು ಮಾಡಿದ್ರು ಸ್ವಾಮಿ ಸೂಚನೆ ಅದು.
ಹ್ಮ್
ಯಾರು ಈಗ ನಿಮಗೆ ನಮಗೆ ಒಂದು ರೂಪಾಯಿ ಕೊಟ್ಟಿರ್ತಾನೆ, ಅದರಿಂದ ನಾವು ದುರಹಂಕಾರ ಏನು ಎಂಥದ್ದು ಈ ಇದವಲ್ಲ, ನೀವೇನೇ ಮಾಡಿದ್ರು ಇಲ್ಲಿ ಇರ್ತೀರಿ, ನನ್ನ ಪಾದದಲ್ಲಿ ಇರ್ತೀರಿ, ಧರ್ಮ ನಡೀರಿ, ಎದೆಲ್ಲಿ ಇರ್ತೀರಿ ಅನ್ನೋದು ಅರ್ಥ ಇದು.
ಹ್ಮ್ ಹ್ಮ್
ಸ್ವಾಮಿ ಏನು ಹಿಂಗ್ ನಿಂತಿದ್ದಾರೆ, ಈ ರೂಪ ಉಗ್ರ ರೂಪ ಅಂದ್ರೆ ಇವ್ರನ್ನ ಯಾವ ದೇವರುಗಳು ಹಿಡಿದು ನಿಲ್ಸಕ್ ಆಗಲ್ಲ.
ಹೌದೌದು.
ಅದಕ್ಕಾಗೇನೆ ಸರಪಳಿ ಹಾಕಿ ಬಂಧಿಸಿರೋದು.
ಹ್ಮ್
ಅಂದ್ರೆ ಶ್ರೀಮನ್ ನಾರಾಯಣ ಮತ್ತೆ ಶಂಕರ ಅಂದ್ರೆ ಶಿವಪ್ಪನು ಇವರು ಸೇ ಶಿವಪ್ಪನು ವಿಷ್ಣುನು ಸೇರಿ ಬಂಧಿಸಿ ನಿತ್ಯ ನಿತ್ಯರ ಅಂತವ್ರೆ ಇವರು ಸ್ವಾಮಿ ತೇಜೂರು ಸರಪಳಿ ಕೆಂಚರಾಯ ಸ್ವಾಮಿ.
ತೇಜು.
ಸರಪಳಿ ಕೆಂಚರಾಯ ಸ್ವಾಮಿ.
ಹಾ
ಆ ಗುರುಗಳೇ, ಇವಾಗ ನೀವು ಹೇಳಿದ್ರಿ ಶಿವ ಮತ್ತೆ ವೆಂಕಟೇಶ್ವರನಿಂದ ನಾವು ಇದನ್ನ ಕಟ್ ಹಾಕಿದೀವಿ ಅಂತ ಅಂದ್ಬಿಟ್ಟು.
ಹೌದು
ಈಗ ಶಿವನಿಗಾಗ್ಲಿ ಅಥವಾ ವೆಂಕಟೇಶ್ವರನಿಗಾಗ್ಲಿ ಕೆಂಚರಾಯ ಸ್ವಾಮಿಗಾಗ್ಲಿ ಏನ್ ಸಂಬಂಧ, ಯಾವ ತರ ನಂಟು?
ಮೇಡಮ್, ಅಂದ್ರೆ ಹರಿಹರ ಅಂದ್ರೆ ವಿಷ್ಣು ಶಿವಪ್ಪಗುವೆ ಅವತಾರಗಳಿಗೆಲ್ಲ ಇವರೇ ಬಂಟ ಬರೋದು. ಈಗ ತಿರುಪತಿ ತಿಮ್ಮಪ್ಪಗೆ ಇವರೇ ಬಲಗೈ ಬಂಟ ಕೆಂಚರಾಯ ಸ್ವಾಮಿ.
ಹ್ಮ್ ಹ್ಮ್
ಅವ್ರು ಏನೇ ಒಂದು ಆಜ್ಞೆ ಕೊಟ್ರು ಅವ್ರ ಕಷ್ಟ ಬಂದಂತ ಭಕ್ತಾದಿಗಳ ಕಷ್ಟ ಏನಿರುತ್ತೋ ಅವೆಲ್ಲದನ್ನು ತಿಮ್ಮಪ್ಪ ಏನ್ ಆರ್ಡರ್ ಆರ್ಡರ್ ಮಾಡ್ತಾರೋ, ಇಂಥ ಕಷ್ಟದಲ್ಲಿದ್ದಾರೆ ಇದು ಪರಿಹಾರ ಮಾಡಪ್ಪ ಅಂತ ಏನ್ ಕೇಳ್ತಾರೋ ಅದನ್ನ ಸ್ವಾಮಿ ಅವ್ರ ಮನೆಗೆ ಹೋಗಿ ಅವ್ರ ಕಷ್ಟ ವಿಚಾರಿಸಿ ಅವ್ರ ಕಷ್ಟ ಎಲ್ಲ ನೋಡುದು ಅವ್ರ ಸುಖ ಶಾಂತಿ ನೀಡೋನೆ ಭಗವಂತ.
ಹ್ಮ್
ತಿಮ್ಮಪ್ಪಗಾಗ್ಲಿ ರಂಗಪ್ಪಗಾಗ್ಲಿ ಕೃಷ್ಣ ವಿಷ್ಣು ಶಿವಪ್ಪ ಎಲ್ಲರಿಗೂ ಇವರೇ ಬಂಟ ಬರೋದು.
ಹ್ಮ್ ಹ್ಮ್
ಅಂದ್ರೆ ಅವರೆಲ್ಲರನ್ನು ಕಾವಲು ಕಾಯಂತವ್ರು, ಸ್ವಲ್ಪ ಆ, ರಕ್ತಾಸುರ ಆಗಂತ ಭಗವಂತ ಇವನು.
ಹ್ಮ್.
ಅಂದ್ರೆ ಈ ಸ್ವಾಮಿಗೆ ಏನು ನಾವು ಕುರಿ ಕೋಳಿ ಬಲಿ ಕೊಡ್ತೀವೋ ಆ ತರ ತಗೊಂಡು ಏನು ಸೇವೆ ನಡಿಬೇಕು ಆ ಸೇವೆ ತಗೊಂಡು ಭಕ್ತರ ಕಷ್ಟ ಹೊಡೆಯಕ್ಕಾಗಿ ರಾಕ್ಷಸರು ಸಂಹಾರ ಮಾಡಕ್ಕಾಗಿ ಈ ತರ ರೂಪದಲ್ಲಿ ನಿಂತಿರೋದು. ಅಂದ್ರೆ ಎಲ್ಲಾ ಮೊಸರನ್ನ ಬಾಳೆಹಣ್ಣು ತಿಂತ ಇದ್ರೆ ಆಗಲ್ಲ ಅಂತ ಹೇಳಿ <laughs> ಇವರನ್ನು ಕುರಿ ಕೋಳಿ ಬಲಿ ತಗೊಂಡು ಶತ್ರುಗಳ ಸಂಹಾರ ಮಾಡಕ್ಕಾಗಿ ನಿಂತಿದ್ದಾರೆ ಸ್ವಾಮಿ.
ಅಂದ್ರೆ ಇಲ್ಲಿ ದೇವಸ್ಥಾನದಲ್ಲಿ ಕುರಿ ಕೋಳಿ ಬಲಿ ಕೊಡ್ತೀರಾ ಹೇಗೆ ಗುರುಗಳೇ?
ಹೌದಮ್ಮ, ಇಲ್ಲಿ ನಡೀತೈತೆ, ಕುರಿ ಕೋಳಿ ಬಲಿ ಕೊಡ್ತೀವಿ.
ಆ ಯಾವಾಗ ಕೊಡ್ತೀರಾ? ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳು ಕೂಡ ಹರಕೆ ಮಾಡ್ಕೊಂಬೋದಾ, ಇಂಥ ಕೆಲ್ಸ ಆದ್ರೆ ನಾನೀಗ ಕುರಿ ಕೊಡ್ತೀನಿ ಅಥವಾ ಕೋಳಿ ಕೊಡ್ತೀನಿ, ಅಡ್ಗೆ ಮಾಡ್ತೀವಿ, ಆ ತರ ಎಲ್ಲ ನಡೆಯುತ್ತಾ ಹೇಗೆ ಗುರುಗಳು?
ಹಾ ಮಾಡ್ತಾರೆ ಮೇಡಮ್. ಇದು ಬಾನ್ ಭಾನುವಾರ ನಡೀತಾ ಇರುತ್ತೆ ಇಲ್ಲಿ.
ಹ್ಮ್
ಬಾನ್ ಭಾನುವಾರ ಪ್ರತಿ ಭಾನುವಾರ ಕುರಿ ಕೋಳಿ ಏನು ಕುಯ್ಯೋದು ಇರ್ತದೋ ಅವೆಲ್ಲ ತಂದು ಒಪ್ಪಿಸ್ತಾರೆ.
ಹ್ಮ್
ಹ್ಮ್ ಅವೆಲ್ಲ ನಡೀತಿದೆ, ಇಲ್ಲ ಅಂತೇನಿಲ್ಲ.
ಬಾನ್ ಭಾನುವಾರದ ಆ ಇವಾಗ ಗುರುಗಳೇ, ಈ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳಾಗಿರ್ಬೋದು, ಹೋಮ ಹವನಗಳಾಗಿರ್ಬೋದು, ಯಾವ ರೀತಿ ನಡೆಯುತ್ತೆ?
ಭಾನುವಾರ ನಡೀತಿದೆ. ಹೋಮ ಹವನ ಎಲ್ಲ ಇಲ್ಲಿ ದೇವಸ್ಥಾನದಲ್ಲಿ ನಡೆಯುತ್ತೆ. ಯಾರಿಗಾದ್ರೂ ಈಗ ನಮ್ಗೊಂದು ಹೋಮ ಮಾಡಿಸಿದ್ರೆ ಸುದರ್ಶನ ಹೋಮ ಆಗ್ಲಿ ಏನೇ ಒಂದು ಹೋಮ ಆದ್ರೂ ಸ್ವಾಮಿ ಎದುರುಗಡೆ ಮಾಡಿಸ್ಕೋಬೇಕು. ಮತ್ತೆ ಸ್ವಾಮಿ ಎದುರಿಗೆ ಒಂದು ಮುದ್ರಿಕೆ ಹೊರ್ಸ್ಕೋಬೇಕು, ಅಂದ್ರೆ ದಾಸನ್ ಬಿಡಿಸ್ಕೋಣ ಅಂತಾರೆ. ಯಾರೇ ಬಂದ್ರು ಸ್ವಾಮಿ ಎದುರುಗಡೆನೆ ಇಲ್ಲಿ ಒಂದು ಸ್ಥಾನವಾಗಿ ಒಂದು ಹೋಮ ಮಾಡಿಸಿ ನಮ್ಮ ಆ, ಹಿರಿಯವರು ಇದ್ದಾರೆ, ಹೊನ್ನವರದ ಲಕ್ಷ್ಮೀಕಾಂತ್ ಗುರುಗಳಂತ ಇದ್ದಾರೆ, ಅವರಿಂದಲೇ ನಡೆಯುವಂಥದ್ದು. ದೀಕ್ಷೆ ಆಗ್ಲಿ ಏನೇ ಒಂದು ಹೋಮ ಆದ್ರೂ ಅವ್ರ ಕೈಲೇ ನಾವು ಮಾಡಿಸೋದು. ಅವರು ಏನ್ ಮಾಡ್ಕೊಡ್ತಾರೆ ಅದ್ರಂತ ನಡೀತಿದೆ.
ಆ ವಿಶೇಷವಾಗಿ ಅಭಿಷೇಕ ಅದ್ ಯಾವ ರೀತಿ ನಡೆಯುತ್ತೆ, ಯಾವ ತಿಂಗಳು ನಡೆಯುತ್ತೆ?
ಅಭಿಷೇಕ ಪ್ರತಿನಿತ್ಯ ಇರುತ್ತೆ ಮೇಡಮ್. ಅಂದ್ರೆ ವಾರದಲ್ಲಿ ಎರಡು ಮೂರು ದಿನ ಇದ್ದೇ ಇರುತ್ತೆ ಅಭಿಷೇಕ. ಇದಿಲ್ಲ ಅಭಿಷೇಕ ಪ್ರತಿ ಅಂದ್ರೆ ನಾವು ಇಲ್ಲಿ ಸ್ವಾಮಿ ದೇವಸ್ಥಾನ ಸನ್ನಿಧಾನದಲ್ಲಿ ಇದ್ದಾಗೆಲ್ಲ ಪ್ರತಿದಿನ ಮಾಡ್ತಲೇ ಇರ್ತೇವೆ, ಅಭಿಷೇಕಕ್ಕೆ ಏನಿಲ್ಲ. ಹೋಮ ಹವನ ಅಂದ್ರೆ ಆ ತಿಂಗಳಲ್ಲಿ ಎರಡು ದಿನ ಇರುತ್ತೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಹೋಮ ಹವನ ಇದ್ದೇ ಇರುತ್ತೆ.
ಆ ಅದನ್ನ ಹೊರತುಪಡಿಸಿ ಗುರುಗಳೇ, ಇವಾಗ ಮಾಟ ಮಂತ್ರ ವಾಮಾಚಾರ ಅಂತೆಲ್ಲ ಹೇಳ್ತಾರೆ, ಇದಕ್ಕೆ ನಾವು ತಡೆ ಹೊಡಿತೀವಿ ಅಂತ ಹೇಳಿದ್ರಿ, ಅದು ಯಾವ ರೀತಿ ನಿಮ್ಗೆ ತಿಳಿಯುತ್ತೆ ಇಂಥವ್ರಿಗೆ?
ಹೌದು.
ಯಾಕಂದ್ರೆ ಇಲ್ಲಿ ಎಷ್ಟೊಂದ್ ಜನ ಹೇಳಿದ್ರು ನಮ್ಗೆ ಮುಖ ನೋಡ್ತಿದ್ದಾಗ ಹೇಳಿದ್ರು, ಅಂದ್ರೆ ನಂಗೆ ವಾಮಾಚಾರ ಆಗಿದೆ ಅಂತ ಹೇಳಿದ್ರು, ಅಥವಾ ಮನೆ ಹತ್ರ ಈ ತರ ತಂದು ಹಾಕಿದೆ ಅಂತ ಹೇಳಿದ್ರು.
ಹ್ಮ್
ಅದನ್ನ ಗುರುಗಳು ಹಾಗೇನೆ ಅಲ್ಲಿ ಬರ್ದೇನೆ ಕೂಡ ಅವ್ರು ಅದೇ ತರ ನೋಡಿ ಹೇಳಿದ್ರು, ಬರೀ ಮುಖ ನೋಡೇನೆ ನಮ್ಗೆ ಅಂತ ಹೇಳಿದ್ರು.
ಇಲ್ಲ ಮೇಡಮ್, ನಾನು ಆ ಥರ ಏನು ಹೇಳೋದಿಲ್ಲ. ಸ್ವಾಮಿ ಮೈ ಮೇಲೆ ಬಂದಾಗ ಏನಾರು ಕೇಳಿರ್ಬೇಕು ಹೊರತು ಬಿಟ್ರೆ ನನಗೇನು ಇದೆಲ್ಲ ನಾವು ಹೇಳಲ್ಲ.
ಹಾ ಹಾ
ಅಂದ್ರೆ ಯಾರು ಏನೇ ಮಾಟ ಮಾಡಿರ್ಲಿ ಮೇಡಮ್, ಅಂದ್ರೆ ಅವ್ರವ್ರ ಕರ್ಮ ಅದು. ಅದೇ ಹೇಳಿದ್ನಲ್ಲ ಕರ್ಮ, ಯಾರು ಮಾಟ ಮಾಡ್ತಾರೋ ಅದು ಅವ್ರ ಕರ್ಮ, ಯಾರು ದುರಹಂಕಾರದಲ್ಲಿ ಅಹಂಕಾರದಲ್ಲಿ ಮೆರೀತಾರೋ ಅದು ಕರ್ಮ. ಆ ಕರ್ಮದ ತಲೆ ಮೇಲೆ ಕಾಲಿಡೋನೇ ವೀರಕೆಂಚರಾಯ ಸ್ವಾಮಿ. ಅದ್ ನಾವೇನೇ ಮಾಡ್ಬೋದು, ನಾವು ಧರ್ಮ ಆಗಿದ್ದಷ್ಟು ಭಗವಂತನ ಎದೆ ಸಂಪಾದನೆ ಮಾಡ್ತೀವಿ, ಎದೆಲಿರೋಷ್ಟು ಅವ್ನ ಗುಡಿಲಿರೋಷ್ಟು ನಾವು ಸಂಪಾದನೆ ಮಾಡ್ಕೋತೀವಿ. ನಾವೆಷ್ಟು ಕರ್ಮಗಳು ಮಾಡ್ತೀವಿ, ಎಷ್ಟು ನಾವು ಅನ್ಯಾಯವಾಗಿ ಇನ್ನೊಬ್ರಿಗೆ ಅನ್ಯಾಯ ಮಾಡ್ತಾ ಇರ್ತೀವಿ. ಈಗ ಈಗ ಒಂದು ಗುರುಗೆ ಮೋಸ ಮಾಡೋದಾಗ್ಲಿ, ತಾಯಿಗೆ ಮೋಸ ಮಾಡೋದಾಗ್ಲಿ, ಅಥವಾ ಈಗ ಯಾರ ಹತ್ರಲ್ಲೂ ನಾವು ದುಡ್ಡು ಇಸ್ಕೊಂಡಿರ್ತೀವಿ ಒಂದ್ ಕಷ್ಟ ಅಂತ, ಅವ್ರು ನಮ್ ಕಷ್ಟ ಕೊಟ್ಟಿರ್ತಾರೆ, ನಾವು ಅವ್ರ ಕಷ್ಟ ಕೊಡದಲೇನೆ ನಾವು ಇನ್ನೊಂದ ಹೋಗಿ ಮಾಡೋದು, ಇವು ಇರ್ತಾವಲ್ಲ ಯಾವತ್ತಿದ್ರು ಇದು ಅನ್ಯಾಯದ್ದು. ಅಥವಾ ನಾವು ಅವ್ರ ಮನೇಲಿ ಅನ್ನ ತಿಂದು ಅವ್ರಿಗೆ ಮೋಸ ಮಾಡೋದು, ಮೋಸದ ಮಾತು ಮಾತಾಡೋದು, ಈ ನಂಬಿಸಿ ಸ್ವಚ್ಛವಾಗಿ ಒಳ್ಳೆ ಬೆಣ್ಣೆ ಮಾತನ್ನಂತ ಮಾತಾಡಿ ಹಿಂದ್ಗಡೆಯಿಂದ ನಮಗೆ ಕೆಟ್ಟದ್ ಬಯಸೋದು, ಯಾರು ಇರ್ತಾರೋ ಅವ್ರಿಗೆಲ್ಲ ಕರ್ಮದ ಕರ್ಮ ಅಂತಲೇ ಕರೆಯೋದು ಅವ್ರನ್ನ. ಆ ಕರ್ಮ ಮಾಡೋದು ಪುಣ್ಯಾತ್ಮರೆಲ್ಲ ಹಿಂಗಿರ್ತಾರೆ ಸ್ವಾಮಿ ಪಾದದಲ್ಲಿ, ಆ ಸ್ವಾಮಿ ನಿಂತಿರ್ತಾರೆ. ನಾವು ಯಾವತ್ತೂ ಅವ್ರ ಎದೆಲಿರೋ ಅಂತ ಗುಡಿನ ಸಂಪಾದನೆ ಮಾಡ್ಬೇಕು, ನಾವು ಪಾದಕ್ಕೆ ಹೋಗೋಂತ ಸಂಪಾದನೆ ಮಾಡಬಾರದು.
ಇಷ್ಟೊತ್ತವರೆಗೂ ನಮ್ ಜೊತೆಗಿದ್ದು ಇಷ್ಟೆಲ್ಲ ಮಾಹಿತಿನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.